ಅದು ಬಿಜೆಪಿಯವರು ಕೊಟ್ಟಿರೋದು ಅವ್ರಿಗೆ ಅಶೋಕನ ಕೇಳಿ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರಲ್ಲಪ್ಪ ಕೊಟ್ಟರ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರಲ್ಲ ಮಾಡಿದ್ರ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಮಾಡಿದ್ರಾ ಮಾಡಿದ್ರ ದಿನ ಬರ್ತದೆ ಅಂತ ಹೇಳಿದ್ರು ಬತ್ತಾ ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಇಳಿಸ್ತೀವಿ ಅಂದ್ರೆ ಇಳಿಸಿದ್ರ ಅದಕ್ಕೆ ಖಾಲಿ ಚೊಂಬು ಅಂತ ಮೊದಲು ಅವರನ್ನು ಓಜಾ ಮಾಡಬೇಕು ಯಾರು ಹೇಳ್ತಾರೆ ಜನ ಆಶೀರ್ವಾದ ಮಾಡಿರೋದು ಐದು ವರ್ಷ ಇರಿ ಅಂತ ಇವ್ರು ಯಾರು ಹೇಳಕ್ಕೆ ಇವರಿಗೆ ಅರವತ್ತಾರು ಸೀಟ್ ಕೊಟ್ಟು ವಿರೋಧ ಪಕ್ಷದಲ್ಲಿ ಕೂತುಗಳಿವೆ ಅಂತ ಹೇಳಿದಾರ ಸರ್ ಹುಬಳಿ ಘಟನೆ ಸರ್ ಸರ್ ಹುಬಳಿ ಘಟನೆ ಸರ್ ಕೊಡ್ತಾ ಇದ್ದಾರೆ ರಾಜ್ಯದ ಜನತೆಗೆ ಖಾಲಿ ಕೊಟ್ಟು ಖಾಲಿ ಚಂಬನ ಕೊಟ್ಟು ಕೇರಳದರಿಗೆ ತುಂಬಿದ ಕೂಡ ಕೊಡ್ತಾ ಇದ್ದಾರೆ ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ ಅವ್ರು ನಡೆಕೊಂಡಿದ್ದಾರೆ ಹಾಂ ಅವ್ರು ನಡ್ಕಂಡಿದಾರೇನಪ್ಪ ನಿನ್ನ ಪ್ರಕಾರ ಹೇಳು ಹೇಳಿದ್ದಾರೆ ಕೊಟ್ಟಿದ್ದಾರೆ ಯಾವ್ಕೊಂಡಿ ಚೊಂಬ ಬರೀ ಚೊಂಬಲ್ಲ ಹಾಲಿ ಚೊಂಬ್ರೆಸ್ ಅದು ಬಿ ಜೆ ಪಿಯವ್ರು ಕೊಟ್ಟಿರೋದು ಅವ್ರಿಗೆ ಅಶೋಕನ ಕೇಳಿ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರಲ್ಲಪ್ಪ ಕೊಟ್ಟರಾ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರೆಲ್ಲ ಮಾಡಿದ್ರಾ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದ್ರೆಲ್ಲ ಮಾಡಿದ್ರ ದಿನ ಬರ್ತದೆ ಅಂತ ಹೇಳಿದ್ರು ಬತ್ತಾ ಹಾಂ ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಇಳಿಸ್ತೀವಿ ಅಂದ್ರೆ ಇಳಿಸಿದ್ರಾ ಅದಕ್ಕೆ ಖಾಲಿ ಚೊಂಬುವಾರಾಯಣ ಮಾಡಬೇಕು ಅಂತ ಮೊದಲು ಅವ್ರನ್ನ ವಜಾ ಮಾಡಬೇಕು ಯಾರು ಹೇಳ್ತಾರೆ ಜನ ಆಶೀರ್ವಾದ ಮಾಡಿರೋದು ಐದು ವರ್ಷ ಇರಿ ಅಂತ ಇವ್ರು ಯಾರು ಹೇಳಕ್ಕೆ ಇವ್ರಿಗೆ ಅರವತ್ತಾರು ಸೀಟ್ ಕೊಟ್ಟು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಜ್ಯದ ಜನತೆಗೆ ತುಂಬಿದ ಕೂಡ ಕೊಡ್ತಾ ತುಂಬಿದ್ರೆ ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದೀವಿ ಅವ್ರು ನಡ್ಕೊಂಡಿದಾರ ಹ ಅವ್ರು ನಡ್ಕೊಂಡಿದಾರ ಏನಪ್ಪಾ ನಿನ್ ಪ್ರಕಾರ ಹೇಳು ಹೇಳಿದ್ದಾರೆ ಕೊಟ್ಟಿದ್ದಾರೆ ಯಾವ್ದು ಮಾಡ್ಕೊಂಡಿದ್ದಾರೆ